ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ನಿಮ್ಮ ವೆಂಕಟೇಶ್ ಗುರುಜಿಯ ಅಭಿನಂದನೆ. ವೀಕ್ಷಕರೇ, ಈ ದಿನ ಪೂರ್ವ ರೋಡ್ ಬಂದರೆ ನಾವು ಪೂರ್ವ ರೋಡ್ಗೆ ನಾವು ಮನೆನ ಯಾವ ರೀತಿ ಕಟ್ಕೋಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಪೂರ್ವ ರೋಡ್ ಬಂದರೆ ಅಂದರೆ ನಾವು ಸೂರ್ಯನ ಕಡೆಗೆ ಮುಖ ಮಾಡಿದ ಈಚೆ ಪೂರ್ವ ರೋಡು. ಇದು ಪೂರ್ವಕ್ಕೆ ರೋಡ್ ಬಂದರೆ ನಾವು ಯಾವ ರೀತಿ ಮನೆ ಕಟ್ಕೋಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನೋಡಿ ವೀಕ್ಷಕರೇ. ಮೊದಲಿಗೆ ನಮಗೆ ಮೇಯ್ನ್ ಡೋರ್ ಬಂದು ಪೂರ್ವದಲ್ಲಿ ಇಲ್ಲಿ ಬರಬೇಕು. ಒಂದು 9 ಇಂಚು ಬಿಟ್ಟು ಇಲ್ಲಿ ಮೇಯ್ನ್ ಡೋರ್ನ ನಾವು ಇಟ್ಕೊಬೇಕು ಪೂರ್ವದಲ್ಲಿ. ಮೇಯ್ನ್ ಡೋರ್ ಇಟ್ಕೊಂಡು ನಾವು ಎಂಟ್ರಿ ಬಂದು ಇಲ್ಲಿ ಬಂದು ನಮಗೆ ಅಡುಗೆ ಮನೆ, ಇದು ಅಡುಗೆ ಮನೆ ಆಗ್ನೇಯ, ಇಲ್ಲಿ ಅಡುಗೆ ಮನೆ ಇಟ್ಕೊಬೇಕು ನಾವಿಲ್ಲಿ. ಈ ಅಡುಗೆ ಮನೆಗೆ ಎಂಟ್ರಿನ ನಾವು ಇದ್ರ ಪಕ್ಕದಲ್ಲಿ ಇಲ್ಲಿ ಕೊಡ್ಬೇಕು, ಫುಲ್ ಎಂಟು ಕೊಡಬಾರ್ದು, ನೀಚ ಸ್ಥಾನ ಇಲ್ಲಿ ಕೊಟ್ಕೊಬೇಕು ಪಕ್ಕದಲ್ಲಿ. ಇಲ್ಲಿ ಅಡುಗೆ ಮನೆಗೆ ನಾವು ಎಂಟ್ರಿನ ಕೊಡಬೇಕು. ಇದಾದ್ಮೇಲೆ ನಾವು ಬಾತ್ರೂಮು ಅಂದರೆ ಟಾಯ್ಲೆಟ್ ರೂಮ್ ಕೊಡೋದಾದ್ರೆ ವಾಯುವ್ಯ ಮೂಲೆ. ಟಾಯ್ಲೆಟ್, ಇಲ್ಲಿ ಟಾಯ್ಲೆಟ್ ಕೊಡಬೇಕು. ಇಲ್ಲಿ ಮಾಸ್ಟರ್ ಬೆಡ್ರೂಮ್, ಮನೆಯ ಹಿರಿಯ ಯಜಮಾನನಿಗೆ ಮಾಸ್ಟರ್ ಬೆಡ್ರೂಮ್ನ ಇಲ್ಲಿ ಕೊಡಬೇಕು. ಇದು ವೀಕ್ಷಕರೇ, ನಾವು ಏನು ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ತಪ್ಪು ಮಿಸ್ಟೇಕ್ ಇಲ್ಲಿ ಏನಾಗ್ತಿದೆ ಅಂದರೆ, ಮೇಯ್ನು ನಮ್ಗೆ ಇಲ್ಲಿ ಡೋರ್ ಬರಬೇಕು ಅಂತ ಮೇಯ್ನು ಕೊಡ್ತಾ ಇದೀವಿ. ಆದರೆ ನಾವು ಪೂರ್ವಕ್ಕಿದ್ದೀವಿ, ಪೂರ್ವಕ್ಕೆ ಮುಖ ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು ಇಲ್ಲಿ ರೋಡ್ ಕೊಟ್ಬಿಡ್ತಾ ಇದ್ದಾರೆ ಮೇಯ್ನ್ ಡೋರ್ನ. ಇದು ರಾಂಗ್. ಇಲ್ಲಿ ಕೊಟ್ಟರೆ ಏನಾಗುತ್ತೆ ಅಂತ ಹೇಳಿದ್ರೆ, ಈ ಹಾಲ್ಗೆ ಅಂದರೆ ನಮಗೆ ಟೋಟಲಿ ಹಾಲ್ ಬರ್ತದಲ್ಲ, ಈ ಹಾಲ್ಗೆ ಇದು ಅಗ್ನಿ ಮೂಲೆ ಆಯಿತು, ಪೂರ್ವ ಆಗ್ನೇಯ ಆಯಿತು. ಇಲ್ಲಿ ಡೋರ್ ಕೊಟ್ಟರೆ ನಮಗೆ ಸಕ್ಸಸ್ ಇಲ್ಲ ಜೀವನದಲ್ಲಿ. ನಾವು ಪೂರ್ವಕ್ಕೆ ಡೋರ್ ಇರ್ಬೋದು, ಎಲ್ಲ ಇರ್ಬೋದು, ಅದೇನು ಫಾಲ್ಟ್ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ನಾವು ಪೂರ್ವಕ್ಕೆ ಡೋರ್ ಇದೆ ಅಂತ ಹೇಳ್ಬಿಟ್ಟು ಇಲ್ಲಿ ಕೊಡ್ತಾ ಇದೀವಿ. ಇಲ್ಲಿ ನಾವು ಕೊಟ್ಟು ಓಡಾಡೋದ್ರಿಂದ ಸಕ್ಸಸ್ ಆಗಲ್ಲ, ಲಾಸ್ ಆಗುತ್ತೆ. ನಿಮಗೆ ರೋಡು ಇನ್ನೂ ಎಕ್ಸ್ಟ್ರಾ ಇದ್ದು ಮುಂದೆ ಇದ್ದರೆ ನಮಗೆ ಉತ್ತರಕ್ಕೂ ಡೋರ್ ಕೊಡ್ಬೋದು ನೀವು. ಹಿಂಗೆ ಈಚೆ ಖಾಲಿ ಜಾಗ ಇದ್ದರೆ ಹಿಂಗೆ ಬಳಸ್ಕೊಂಬರಂಗೆ ನೀವು. ಇದು 9 ಇಂಚು ಬಿಟ್ಟು ಬಿಟ್ಟು ಇಲ್ಲಿ ಡೋರ್ ಕೊಡ್ಬೋದು. ಇದು ಅಷ್ಟೇ ಉತ್ತರಕ್ಕೆ ಡೋರು. ನಮಗೆ ಇಲ್ಲಿ ಫಸ್ಟ್ ತಿಳ್ಕೊಬೇಕು ನಾವು, ಪೂರ್ವದಿಂದ ಓಡಾಡಿದರೆ ಆರೋಗ್ಯ, ಉತ್ತರದಿಂದ ಓಡಾಡಿದ್ರೆ ಐಶ್ವರ್ಯ. ನಿಮ್ಗೆ ಅನುಕೂಲ ಇದ್ದರೆ 2 ಡೋರು ಕೊಟ್ಟರೆ ಇನ್ನೂ ಉತ್ತಮವಾಗಿ ಸಕ್ಸಸ್ ಆಗ್ಬೋದು, ಜೀವನದಲ್ಲಿ ಚೆನ್ನಾಗಿರ್ಬೋದು ಅಂತ. ನಂತರ ಇಲ್ಲಿ ನಾವು ವಿಂಡೋ ಕಿಟಕಿಗಳನ್ನ ಕೊಡೋದಾದ್ರೆ ನಾವೇನ್ ಮಾಡ್ತೀವಿ ಅಂತ ಹೇಳಿದ್ರೆ ಉತ್ತರದ ಮಧ್ಯಭಾಗದಲ್ಲಿ ಕೊಡಬೇಕು ಅಂತ ಹೇಳ್ಬಿಟ್ಟು ನಾವು ಇಲ್ಲಿ ಒಂದು ಗೋಡೆ ಬಂದಿದೆ, ಟಾಯ್ಲೆಟ್ ರೂಮ್ ಆಯ್ತು, ಇಲ್ಲಿ ಹಾಲ್ ಬಂತು. ನಮ್ಗೆ ಇಲ್ಲಿ ಸೆಂಟರ್ ಕೊಡೋಕ್ಕಾಗ್ತಾ ಇಲ್ಲ ಅಂದ್ರೆ ಈ ರೂಮಲ್ಲಿ ಸೆಂಟರ್ ಕೊಡ್ಬೇಕು ನಾವು ಕಿಟಕಿನ. ಇದು ಕಿಟಕಿ, ಈ ರೂಮಲ್ಲಿ ಸೆಂಟರ್ಗೆ ನಾವು ಕಿಟಕಿನ ಕೊಡ್ಬೇಕಾಗತ್ತೆ ವೀಕ್ಷಕರೇ. ಟಾಯ್ಲೆಟ್ ರೂಮ್ ಬಂದು ನಾವು ಬಾತ್ರೂಮು ಯೂಸ್ ಮಾಡ್ತಾ ಇದ್ದೀವಿ. ಇಲ್ಲಿಗೆ ನಾವು ಎಂಟ್ರಿನ ನೋಡಿ ಈ ಜಾಗದಲ್ಲಿ ನಾವು ಎಂಟ್ರಿನ ಕೊಡ್ಬೇಕು ನಾವಿಲ್ಲಿ. ಇದು ಉಚ್ಚ ಸ್ಥಾನ. ಈಗ ಏನ್ ಮಾಡ್ತೀವಿ ಅಂತ ಹೇಳಿದ್ರೆ ಇಲ್ಲಿ ಅಕಸ್ಮಾತ್ ನಮ್ಗೆ ಜಾಗ ಇದ್ರೆ ನಾವ್ ಏನ್ ಮಾಡ್ತೇವೆ, ಇನ್ನೂ ಒಂದ್ ಏನ್ ಮಾಡ್ಬೋದು ಅಂತ ಹೇಳಿದ್ರೆ ನಾವು ಈ ರೂಮಲ್ಲಿ ಸ್ವಲ್ಪ ಇಲ್ಲಿ ಗ್ಯಾಪ್ ತಗೊಂಡು ಇಲ್ಲಿಂದ ಬಂದು ಒಳಗಡೆ ಬಂದು ನಾವು ಎದುರುಗಡೆ ಎರಡು ಇದು ಮೈನ್ ಡೋರ್ ಎರಡೂ ಒಂದೇ ದಿಕ್ಕಿಗೆ ಬರ್ತದೆ ಅಂತ ಹೇಳಿದ್ರೆ ಇಲ್ಲಿ ಕೊಡ್ಬೋದು ಉಚ್ಚ ಸ್ಥಾನ. ಇದು ಹಿಂಗ್ ಕೊಡ್ಬೇಕು ಡೋರ್, ನಾವು ಇಲ್ಲಿಂದ ಒಳಗಡೆ ಹೋಗ್ಬೇಕು. ನಾವೇನ್ ಮಾಡ್ತಾರೆ ಅಂದ್ರೆ ಈ ಮೈನ್ ಡೋರು ಟಾಯ್ಲೆಟ್ ರೂಮು ಒಂದೇ ಡೈರೆಕ್ಷನ್ ಆಗುತ್ತೆ, ಚೆನ್ನಾಗಿ ಕಾಣಲ್ಲ ಅಂತ ಹೇಳ್ಬಿಟ್ಟು ಏನ್ ಮಾಡ್ಬಿಡ್ತಾರೆ ಅಂದ್ರೆ ಚೇಂಜ್ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಕೊಡ್ತಾರೆ. ಇದು ರಾಂಗ್, ಇದು ಇಲ್ಲಿಗೆ ಕೊಡಬಾರ್ದು. ನಾವು ಇಲ್ಲಿಂದ ಬಂದು ಇಲ್ಲಿ ಕೊಡ್ಬೇಕು. ಇದು ರೈಟು, ಇದು ರೈಟ್. ಇಲ್ಲಿ ನಾವು ಡೋರ್ನ ಕೊಟ್ರೆ ಅದು ಈ ರೂಮ್ಗೆ ಉಚ್ಚ ಸ್ಥಾನ. ವೀಕ್ಷಕರೇ, ಪೂರ್ವ ಫೇಸಿಂಗ್ ನಮಗೆ ರೋಡ್ ಬಂದಾಗ ಪೂರ್ವಕ್ಕೆ ಮುಖ ಮಾಡಿ ಮನೆ ಕಟ್ಟಿದಾಗ ಈ ರೀತಿ ನಾವು ತಗೊಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ. ನಮಗೆ ಪೂರ್ವಕ್ಕೆ ರೋಡ್ ಬಂದಾಗ ಮನೆ ಕಟ್ಟಕ್ಕೆ ಈಸಿ, ಚೆನ್ನಾಗಿ ಸಿಗುತ್ತೆ ಎಕ್ಸಲೆಂಟ್ ಆಗಿ. ನಮಗೆ ಟಫ್ ಇರೋದು ದಕ್ಷಿಣಕ್ಕೆ ರೋಡ್ ಫೇಸಿಂಗ್ ಬಂದ್ರೆ, ಪಶ್ಚಿಮಕ್ಕೆ ರೋಡ್ ಫೇಸಿಂಗ್ ಬಂದಾಗ ಇದರಲ್ಲಿ ನಮಗೆ ಟಫ್ ಇರೋದು. ನಾವು ವಾಸ್ತು ಪ್ರಕಾರ ಮನೆ ಕಟ್ಟಬೇಕು ಅಂತ ಹೇಳಿದಾಗ ಇದಕ್ಕೆ ಪ್ರೊಸೀಜರ್ಗಳಿದೆ, ಅದನ್ನ ಫಾಲೋ ಮಾಡಬೇಕು. ನೆಕ್ಸ್ಟ್ ವಿಡಿಯೋದಲ್ಲಿ ದಕ್ಷಿಣದಕ್ಕೆ ರೋಡ್ ಫೇಸಿಂಗ್ ಬಂದರೆ ಯಾವ ರೀತಿ ಮನೆ ಕಟ್ಟಬೇಕು ವಾಸ್ತು ಪ್ರಕಾರ, ಪಶ್ಚಿಮಕ್ಕೆ ಮನೆ ಬಂದರೆ ಯಾವ ರೀತಿ ಮನೆ ಕಟ್ಟಬೇಕು, ಉತ್ತರಕ್ಕೆ ಬಂದರೆ ಯಾವ ರೀತಿ ಮನೆ ಕಟ್ಟಬೇಕು ವಾಸ್ತು ಪ್ರಕಾರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ವಿಡಿಯೋನ ಇದೇ ರೀತಿ ನೋಡಿ ಪ್ರೋತ್ಸಾಹಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.